ಎರಡು ಒಂದೇ ಬಣ್ಣ ಇದ್ದು ಸ್ನೇಹಿತರೆ, ಅವ್ರಿಗೆ ಗೊತ್ತಾಗಲಿಲ್ಲ. ಗೊತ್ತಾಗ್ದಿರೋ ಕಾರಣ ಉಳ್ನೀರನ್ನ ಕುಡಿಸ್ಬಿಟ್ಟಿದ್ದಾರೆ. ಅಂದರೆ ಈ ಮುಸುರೆ ನೀರು ಅಂತೀವಲ್ಲ, ಆ ಮುಸುರೆ ನೀರು ಕುಡಿಸ್ಬಿಟ್ಟಿದ್ದಾರೆ ಪಾಪ. ಹಂಗಾಗಿ ಸ್ವಲ್ಪ ಬಣ್ಣ ಅದ್ಲು ಬದಲಾಗವೆ, ಎರಡೆರಡಲ್ಲವೆ. ನೋಡ್ತಾ ಇರ್ಬೋದು ಎತ್ತರ ಉದ್ದ ಪನ್ನ ಗಾತ್ರ ಎಲ್ಲದರಲ್ಲೂ. ಸೊ ಇದನ್ನು ಕೊಂಬು ಕೂಡ ಈಗ ಚೂರು ಪ್ಯಾಚ್ ಮಾಡಬೇಕು. ಪ್ಯಾಚ್ ಆದಮೇಲೆ ನಿಮಗೆ ವಿಡಿಯೋ ಬಿಡ್ತೀನಿ, ಊರು ಡೀಟೇಲ್ಸು ಅಡ್ರೆಸ್ ಎಲ್ಲ. ಸೊ ನೋಡ್ಕೊಳ್ಳಿ. ನಮಸ್ಕಾರ, ಆರಾಮ? ಅಯ್ಯೋ, ಚಾಕ್ಲೇಟ್ ಬಾಗ್ಲೂರಲ್ಲಿ ಎತ್ಗಳ ಕೊಂಬು ಮಾಡ್ತಾಯಿದ್ದೀನಿ. ಚಾಕ್ಲೇಟ್ ಬಾಗ್ಲೂರು. ಹಾಂ ಸರ್, ಬರಬೇಕು, ಬನ್ನಿ. ಹಾಂ ಸರಿ ಸರಿ ಸರಿ. ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವತ್ತು ಒಂದು ವಾರಗಳ ಹಿಂದೆ ಅಷ್ಟೇ ಕೊಂಬು ಪ್ಯಾಚ್ ಮಾಡಿದ್ವಿ. ಕೊಂಬು ಯಾವ ಥರ ಇದ್ದು ಅಂತೆಲ್ಲ ತೋರಿಸಿದ್ದೀನಿ ವಾಕಿಂಗ್ ವಿಡಿಯೋನ. ಇವತ್ತು ಕೊಂಬೆಲ್ಲ ರೆಡಿಯಾಗಿದೆ, ಬತ್ತವೀಗ ಹತ್ತಿನ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಬತ್ತಾವೆತ್ತು. ಗಾತ್ರದಲ್ಲಾಗಲಿ ಕಾಲು ಕೂಟಪಾಟ ಒಂಚೂರು ಏರುಪೇರವೆ ಮಗ್ಗದಲ್ಲಿ, ಇನ್ನು ಮಿಕ್ಕದ್ದು ಯಾವುದ್ರಲ್ಲೂ ಏನಂಥದ್ದೇನಿಲ್ಲ. ನೋಡ್ತಾ ಇರ್ಬೋದು ಕೊಂಬು ಪ್ಯಾಚ್ ಮಾಡಿದ್ಮೇಲೆ ಹೆಂಗೆ ಕಾಣಿಸ್ತಾವೆತ್ತು ಅಂತ. ಇವಾಗ ನಾಲ್ಕು ನಾಲ್ಕಲ್ಲು ಬಣ್ಣ ಈ ಎತ್ತು ಕೂಡ ಬೀಳ್ತಾ ಇದೆ, ಸ್ವಲ್ಪ ಕೆಂದು ಬಣ್ಣ ಇತ್ತು. ಬನ್ನಿ. ತಿರುಗಿಸಿ ನಿಲ್ಲಿಸಿ ಮುಂದಕ್ಕೆ. ಓ, ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವ ಥರ ಅಂತ ಕೊಂಬು ಪ್ಯಾಚ್ ಮಾಡಿದ್ದೀವಿ. ಯಾಕೆಂದರೆ ಅವತ್ತು ಕೊಂಬು ಪ್ಯಾಚ್ ಮಾಡಬೇಕಾದ್ರೆ ಕೊಂಬು ಹೆಂಗೆ ಪ್ಯಾಚ್ ಆಗಿದೆ, ಅದು ಹೆಂಗೆ ಫಿನಿಶಿಂಗ್ ಬರುತ್ತೆ ಅಂತ ಹೇಳಿದ್ದೆ. ಏಯ್, ನೋಡ್ತಾ ಇರ್ಬೋದು, ಇವತ್ತು ತೋರಿಸ್ತೀನಿ ಹಾಗೆ ನೋಡ್ಕೊಳ್ಳಿ ಕೊಂಬು ಹೆಂಗೆ ಫಿನಿಶಿಂಗ್ ಬಂದಿದೆ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಎಲ್ಲೂ ಕೂಡ ಒಂದು ಚೂರು ಗ್ಯಾಪ್ ಇಲ್ಲ, ಅಷ್ಟು ನೀಟಾಗಿ ಬುಡದಿಂದ ನೋಡ್ಕೊಳ್ಳಿ. ಬ್ಯಾಕ್ ಸೈಡು ಕೂಡ ತೋರಿಸಿರ್ತೀನಿ, ನೋಡ್ತಾ ಇರ್ಬೋದು. ಹಾಗೆ ಬನ್ನಿ, ಇದಕ್ಕೂ ಕೂಡ ನೋಡಿ.
ನೋಡ್ತಾ ಇರ್ಬೋದು, ಇಲ್ಲಿ ಈ ಜಾಗದಲ್ಲಿ ಒಂಚೂರು ಗ್ಯಾಪ್ ಬಿಟ್ಟಿದ್ದೀವಿ. ಕಾರಣ ಇಷ್ಟೇ, ಅಲ್ಲಿ ಅವರು ಬಿಚ್ಚೋದಕ್ಕಿಂತ ಮುಂಚೆ ನೀರು ಹಾಕ್ಬಿಟ್ಟಿದ್ರು. ನೀರು ಹಾಕ್ದಾಗ ಇದಾಗಿತ್ತು. ಅದಕ್ಕೆ ಸಪ್ರೇಟ್ ಗಮ್ ಹಾಕಬೇಕು. ಅದಕ್ಕೋಸ್ಕರ ಒಂದಿನ ಆರಲಿ, ಅದು ನೀರು ಹಾಕ್ಬಿಟ್ಟಿದ್ದೀರಾ ನೀವು, ಬೇಕಾದ್ರೆ ಅದನ್ನು ಹಾಕ್ಕೊಡ್ತೀನಿ ಅಂತೇಳಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡು ಅಷ್ಟೇ ನೆನ್ನೆ ಎಷ್ಟು ನೀಟಾಗಿವೆ ಅಂತ.
ಹೇಯ್
ಏಯ್ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲೂ ಅಷ್ಟೇ ಒಂದೇ ಲೆವೆಲ್ ಆಗವೆ. ಅದೊಂದು ಮಾತ್ರ ಒಂಚೂರು ಫ್ರಂಟಲ್ಲಿ ಅದು ಅವರು ಪಾಪ ನೀರು ಹಾಕ್ಬಿಟ್ಟಿದ್ರು ಗೊತ್ತಿಲ್ಲದೇ ನಿನ್ನೆ.
ಹಿಂದೆಗಡೆ ಬಿಡಿಲ್ಲ ಬಾಣ.
ಅದು ಮುಂದೆಗಡೆ ಅದಕ್ಕೆ ಅಲ್ಲಿ ಗಮ್ಮ ಕೊಡ್ತೀವಿ. ಗಮ್ ಕೊಟ್ಮೇಲೆ ಸರಿ ಹೋಗುತ್ತೆ. ಅದಕ್ಕೆ ಒಂದೆರಡು ಚಿಪ್ಪೆ, ಆ ಜಾಗ ಗುಂಡಿ ಬಂದಿರೋದ್ರಿಂದ ಎರಡು ಚಿಪ್ಪೆ ಕೊಡೋಣ, ಒಂದಿನ ಆರಲಿ ಪರವಾಗಿಲ್ಲ, ಇನ್ನೂ ಒಂದಿನ ಬಂದರೂ ಪರವಾಗಿಲ್ಲ ಅಂತ ಇಟ್ಟಿದ್ದೀವಿ. ಹಾಗೇನೆ ಅಪ್ಪಣ್ಣ, ಹಾಗೆ ಅಪ್ಪಣ್ಣ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು, ಅಡ್ರೆಸ್ನ ತಿಳಿಸ್ಬೇಕು ಒಂಚೂರು ಗಟ್ಟಿಯಾಗೆ.
Bagalur, Bengaluru north,
Bengaluru north, Bagalur.
Bagalur chocolate Bagalur,
ಯಾವ ಬಾಗ್ಲೂರು? Chocolate Bagalur, chocolate Bagalur, Yelahanka Bagalur.
Yelahanka Bagalur.
Okay, ನಿಮ್ಮ ಹೆಸರು?
ನಮ್ಮ ಹೆಸರು ಅಪ್ಪಯ್ಯಣ್ಣ ಅಂದ್ಬಿಟ್ಟು.
ಅಪ್ಪಣ್ಣ ಅಂತ.
ಹಾಂ, ಚಂದ್ರಶೇಖರ ಯಾವನು ಹೋಗಲ್ಲ, ಅಪ್ಪಯ್ಯಣ್ಣ ಅಂತಲೇ ಕರೆಯೋದು.
ಈಗ ಅಪ್ಪಣ್ಣ ಅಂತಲೇ ಕರೆಯೋದು. ಓಕೆ, ಈಗ ವಯಸ್ಸಾಯ್ತಲ್ಲ, ನಿಮ್ಮೂರಲ್ಲಿ ಎಷ್ಟು ಜನ ಕಟ್ಟವ್ರಿ ಈ ಥರ ಹೋರಿಗಳು ಎತ್ತುಗಳು?
ಹಾಂ, ಎರಡೇ ಜೊತೆನೇ ನಮ್ಮೂರು ಬಾಗ್ಲೂರಲ್ಲಿ ಇರೋದೇ ಎರಡು ಜೊತೆ.
ಬಾಗ್ಲೂರಿಗೆ ಇರೋದೇ ಎರಡು ಜೊತೆ. ಯಾರದೇ ಯಾರ್ಯಾರವು?
ಬಾಗ್ಲೂರು ಇರೋದೇ ಎರಡು ಜೊತೆ. ಅದೇ ನೆಟ್ಟಣ್ಣವರು ನಮ್ಮ
ಓ, ನಮ್ಮ ನಟಣ್ಣರ ಒಂದು ಜೊತೆ, ನಿಮ್ಮ ಒಂದು ಜೊತೆ, ಎರಡೇ ಜೊತೆ.
ನನ್ನ ಒಂದು ಜೊತೆ. ಹಾಂ,
ಆದರೂ ಬಾಗ್ಲೂರಿಗೆ ಎರಡು ತಲೆ ಸಿಂಹಗಳಾದರು. ಹಾಂ,
50 ಜೊತೆ ಎತ್ತಿರೋತ್ತಾಗ ಎರಡು ಜೊತೆ ಕುಳ್ಕೊಂಡವೆ,
ಅಂದರೆ 50 ಜೊತೆ ಎತ್ತಿರೋ ಜಾಗದಲ್ಲಿ ಇವಾಗ ಎರಡು ಹಳೆ ಹುಲಿಗಳು ಉಳ್ಕೊಂಡವೆ.
ಎರಡು ಜೊತೆ ಉಳ್ಕೊಂಡವೆ.
ಈಗ ಹಳೆ ಹುಲಿಗಳು ಎರಡು ಉಳ್ಕೊಂಡವೆ. ಆ ಎರಡು ಹುಲಿಗಳಲ್ಲಿ ಯಾರ್ಯಾರು
ಇನ್ನು ಯಾರ್ಯಾರು ಪಾಸ್ ಆಗ್ತದೋ ಯಾರು ಫೇಲ್ ಆಗ್ತದೋ.
ಗೊತ್ತಿಲ್ಲ ಹಂಗೆ. ಓಕೆ, ಇವಾಗ ಎಷ್ಟು ವರ್ಷದಿಂದ ನೀವು ಇವು ದನ ಕರ ಕಟ್ಕೊಂಬಂದಿರೋದು?
ಹಾಂ, ನಾನು ಮೊದಲು ಕಟ್ತಾ ಇದ್ದೆ, ಆಗ 5 ದಿವಸ ಬಿಟ್ಬಿಟ್ಟಿದ್ದೆ, ತಿರ್ಗಿ 5 ದಿವಸ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ, ತಿರ್ಗಾ ಸ್ಟಾರ್ಟ್ ಮಾಡಿದ್ದೀರಾ.
ಸ್ಟಾರ್ಟ್
ಈಗ ಯಾವ್ಯಾವ ಜಾತ್ರೆಗೆ ಹೋಗ್ತೀರಿ?
ನಾನು ಘಾಟಿಗೆ ಹೋಗ್ತೀನಿ, ಸಪ್ಲಮ್ಗೆ ಹೋಗ್ತೀನಿ.
ಸಪ್ಲಮ್ಮನ್ಗೆ ಹೋಗ್ತೀರಾ. ಇವಾಗ ಇವು ತಂದು ಎಷ್ಟು ದಿನ ಆಯಿತು ನೀವು?
3.5 ತಿಂಗಳಾಯಿತು. ಹಾಂ, ಇವತ್ತು ಅಮಾವಾಸ್ಯೆ ಅಲ್ವಾ?
3.5 ತಿಂಗಳು. ಹಾಂ, ನೆನ್ನೆ.
ಹಾಂ, 4 ತಿಂಗಳಾಯ್ತು ಕರೆಕ್ಟಿಗೆ ಇವತ್ತು.
ಹಾಂ, ಈಗ 4 ಅಮಾವಾಸ್ಯೆ.
ನೆನ್ನೆಕ 4 ಅಮಾವಾಸ್ಯೆ ಅದು ಒಂದು. ಹ್ಞೂ,
ಈಗ 4 ತಿಂಗಳಿಂದ ತಗೊಂಬಂದು ಸಾಕಿದ್ದೀರಾ.
ಹಾಂ,
ಇವಕ್ಕೆಲ್ಲ ತಿಂಡಿ ಏನು ಕೊಡ್ತೀರಾ?
ಜೋಳ, ಬೂಸ ಇದೆಲ್ಲ ಕೊಡ್ತೀನಿ.
ಹಾಂ, ಕೊಡ್ತೀರಾ.
ಹ್ಞೂ,
ಈ ಎತ್ತು ನಾನು ಬಂದು ಮೊದಲನೇ ದಿನ ಪ್ಯಾಚ್ ಮಾಡೋ ದಿನ ಇನ್ನೂ ಫುಲ್ಲು ಕೆಂದು ಕಲರ್ ಇತ್ತು, ಬಣ್ಣ ಜಾಸ್ತಿ.
ಕೆಂಪು ಕಲರ್ ಇತ್ತು. ಹೌದು ಹೌದು
ಆಮೇಲೆ ಕೂದಲು ಕೂಡ ತುಂಬ ಉದ್ದ ಇದ್ದು.
ಹೌದು.
ಏನು ಕೊಟ್ಟು ಉದುರಿಸಿದ್ರಿ ಈ ಥರ ಎಲ್ಲ ಉದುರೋಗೋದಲ್ಲ?
ಏನೂ ಇಲ್ಲ, ಅದೇ ಸ್ವಲ್ಪ ಹುಳಿ ನೀರು ಕುಡ್ದಿತ್ತಂತ ಹೇಳ್ದ್ನಲ್ಲ, ಇವಾಗ ಹುಳಿ ನೀರು ಬಿಟ್ಬಿಟ್ಟಿದ್ದೀನಿ.
ಹಾಂ,
ಉಪ್ಪಾಕಿ ಸ್ವಲ್ಪ ಹಿಂಡಿ ನೀರು, ಹಿಂಡಿ ಜಾಸ್ತಿ ಹಾಕ್ತೀನಿ ಬೂಸದ.
ಓಕೆ. ಅಂದರೆ ಅದು ಮುಸ್ರೆ ನೀರು ಕುಡಿದ್ಬಿಟ್ಟು ಆ ಥರ ಆಗ್ಬಿಟ್ಟಿತ್ತು.
ಹಾಂ, ಆ ಥರ ಆಗಿತ್ತು.
ಓಕೆ, ಇವಾಗ ಕೊಂಬು ಪ್ಯಾಚ್ ಮಾಡಿಸಿದ್ರಲ್ಲ, ಏನು ಕಾರಣಕ್ಕೆ ಪ್ಯಾಚ್ ಮಾಡಿಸಿದ್ ನೀವು?
ನಾನು ಮನೇಲಿ ದನ ಸಾಕಬೇಕು, ಒಂದು ಕ್ಲೀನಾಗಿರಬೇಕು ಅಂತ ನಾನು ಮಾಡ್ತಾ ಇರೋದು.
ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ಆ ಥರ ಮಾಡಿದ್ದೀರಾ.
ಚೆನ್ನಾಗಿ ಕಾಣಬೇಕು, ಯಾರೋ ಬಂದು ನೋಡಿದಾರೆ ಚೆನ್ನಾಗಿ ಮಾಡಿದ್ರೆ ಅನ್ನೋದು ಇದರಿಂದ ಮಾಡ್ತೀನಿ ನಾನು.
ಓಕೆ, ತುಂಬ ಒಂದು ಖುಷಿ ಆಗಬೇಕು.
ಹಾಂ,
ಇವಾಗ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ ನೀವು?
ಬಂದು ಕೊಡೋದೆ, ನನ್ನ ಇದಕ್ಕೆ ಬಂದರೆ ಕೊಡೋದೆ, ಇಲ್ಲ ಅನ್ನಲ್ಲ.
ಬಂದರೆ ಕೊಡೋದೆ, ಇಲ್ಲ ಅನ್ನಲ್ಲ. ಓಕೆ
ಹಾಂ ಕೊಡು.
ಓಕೆ. ಇವಾಗ ಯಾರು ಬಂದರೆ ಕೊಡೋದು ಅಂತ ಹೇಳಿದ್ರಿ.
ಹಾಂ,
ಇವಾಗ ನಿಮ್ಮ ಮೊಬೈಲ್ ನಂಬರ್ ಏನಾದ್ರು ಇದೆಯಾ?
ನಮ್ಮ ಮೊಬೈಲ್ ನಂಬರ್ ಅದೇ ಕಳ್ತನ ಆಗಿದೆ, ನಾಳೆ ಬರ್ತದೆ.
ಅದೇ ನಂಬರ್ ಮತ್ತೆ ತಗೋತೀರಾ ತಾನೇ?
ಹಾಂ, ಅದೇ ನಂಬರ್, ಮತ್ತೆ ಅದೇ ನಂಬರ್.
ಹೇಳಿ ಹಂಗಾರೆ ನಂಬರ್ ಹೇಳಿ.
ಹಾಂ, ಅದೇ ನಂಬರ್.
ಹೇಳಿ ನಂಬರು.
ನಾನು ವಿಸಿಟಿಂಗ್ ಕಾರ್ಡೆಲ್ಲ ಹೊಡ್ಸಿದ್ದೀನಲ್ಲ, ಅದೇ ನಂಬರ್.
ಹಾಂ, ನಂಬರು 8722 433 856.
8722 433 856. ಹ್ಞೂ,
ಓಕೆ. ಅಂದರೆ ಅಂತೂ ಇಂತೂ ಬಾಗ್ಲೂರಲ್ಲಿ 2 ಜೊತೆ ಎತ್ತು ಸಾಕಾಟ ಮಾಡ್ತಾಯಿದ್ದೀರಾ.
ಹಾಂ, ಮಾಡ್ತಾಯಿದ್ದೀನಿ.
ಇವಾಗ ಯಾರಾದರೂ ಬಂದರೆ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಇಲ್ಲ ಇಲ್ಲ,
ನೀವಿವು ಏನು ಬೆಲೆಗೆ ತೊಗೊಂಡಿದ್ದು ಅವಾಗ?
ನಾನು 2.43 ತಂದಿದ್ದಣ್ಣ.
2,43,000 ನೀವು ತೊಗೊಂಡಿದ್ರಿ.
1,00,000 ತಗೊಂಡಿದ್ದೆ.
ಓಕೆ. ಇವಾಗ ಚೆನ್ನಾಗಿ ಸಾಕಾಟ ಮಾಡಿದ್ದೀರಾ, ಎಲ್ಲ ವ್ಯವಸಾಯ ಮಾಡ್ತೀರಾ?
ಮಾಡಿದ್ದೆ ಎಲ್ಲ ಪ್ರತಿಯೊಂದು ಏನು ಕೆಲಸನ ಕಟ್ಟು ಹೋಯ್ತಾ.
ಹಾಂ, ಅಲ್ಲ, ಇಡೀ ಬಾಗ್ಲೂರಿಗೆ ಕೂಲಿ ಹೊಡೆಯೋರು ಅಂದರೆ ನೀವು ಒಂದೇ ಜೊತೆ ಅಂತೆ.
ಹಾಂ, ನಾನು ಒಬ್ಬನೇ ಇವಾಗ.
ಎಲ್ಲ ಗುತ್ತಿಗೆ ಒಪ್ಕೊಂಡು ಒಪ್ಕೊಂಡು ವ್ಯವಸಾಯ ಮಾಡೋದು.
ಹಾಂ, ನಾನು ಒಬ್ಬನೇ.
ಕುಂಟೆ ಕೆಲಸ ಆಗ್ಬೋದು, ಅರಗಣೆ ಕೆಲಸ ಆಗ್ಬೋದು, ಚೆಲ್ನೆ ಕೆಲಸ ಆಗ್ಬೋದು, ಜೋಳ ಯಾವುದೇ ಇದ್ದರೂ ಎಲ್ಲ ಇವೇನೇ ಅಂತೆ.
ಯಾವ್ದನ ಆಗ್ಬೋದು. ನೆನ್ನೆ ಅದು ಇವತ್ತು ಹೋಗ್ಬಿಟ್ಟಿದ್ರೆ 6,000-8,500 ರೂಪಾಯಿ 2 ದಿನಕ್ಕೆ 8,500 ರೂಪಾಯಿ ಸಂಪಾದನೆ ಜಾಗ ಒಪ್ಕೊಂಡಿದ್ದಾರೆ.
ಹಂಗೆ.
ಅವೇ
ಓ, ಅಂದರೆ ಈಗ ನಾವು ಕೊಂಬು ಪ್ಯಾಚ್ ಮಾಡೋಕೆ ಬಂದದ್ರಿಂದ ನಿಮ್ಗೆ ಎಡವಟ್ಟಾಯ್ತು, ಅರ್ಧ ಹೋಯ್ತು.
ಇವತ್ತು ನಿಂತೋಯ್ತು ಬಾ ನನ್ನ ಗಂಟು. ಓ ಅಲ್ಲ, ನಾಳೆ ಹೋಯ್ತೀನಿ ತಿರ್ಗಾದು ಫಿನಿಶ್ ಮಾಡ್ಕೊಡ್ಬೇಕು ಕೆಲಸ.
ಓಕೆ. ಹಾಂ, ನಿನ್ನ ತಜ್ಜಲ್ಲಿ ಕೂರ್ಗೆ ತಿರುಗಿಸ್ಬೋದು.
ಕೆಲಸ ಬೇಕಷ್ಟಲ್ಲ ಕಣ, ಹಂಗೆ ಹೇಳ್ತೀನಿ ಅಂತಲ್ಲ. ಬೇಕಾದ್ರೆ ಬಂದು ಕುಂಟೆ ಹೊಡೆದು ನೀನೇ ನೋಡು, ಹೆಂಗೆ ಬೇಕಾ ತಿರ್ತವೆ, ಯಾವ ಸುತ್ತ ಬೇಕಾದ್ರೂ ಸಿಗ್ತವೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿನ್ನ ತಜ್ಜಲ್ಲಿ ಕೂರ್ಗೆ ತಿರುಗಿಸ್ಬೋದು, ತಲೆ ಹತ್ತಿಸ್ಬೋದು, ಆ ಲೆವೆಲ್ಗೆ ದನ ಇದ್ದಾವೆ.
ಇವಾಗ ರಾತ್ರಿ ಮಳೆ ಇಲ್ಲ ಬೆಳಗ್ಗೆ ಕೂರಿಗೆ ಕಟ್ತೀನಿ ಬಾ ಅಂತೇಳಿ.
ಯಾರಿಗಾದರೂ ಬೇಕು ಅನ್ಸ್ತೋರು 101% ಕರೆ ಮಾಡಿ. ಇವತ್ತು ಅವ್ರ ಮೊಬೈಲ್ ಕಳೆದೋಗಿದೆ, ಅಷ್ಟರಲ್ಲಿ ಬರುತ್ತೆ. ನಾನು ವೀಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ ಬಂದಿರುತ್ತೆ, ಏನು ತೊಂದರೆ ಏನಿಲ್ಲ. ನಾಳೆನೇ ಯಾರು ಬೇಕಾದರೂ ಕಾಲ್ ಮಾಡಿ, ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಓಕೆ, thank you ಅಪ್ಪಣ್ಣರೇ, thank you.
ಹ್ಞೂ, thank you sir.
ಸರಿನಾ?
ಹಾಂ.
ಓಕೆ, ಕಟ್ಟಾಕಿ.